ನಮಸ್ತೆ ಸ್ನೇಹಿತರೆ, ಭೂಗೋಳಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳ ಕುರಿತು ನೋಡಿಕೊಳ್ಳೋಣ. ಮೊದಲನೇದಾಗಿ, ಕರ್ನಾಟಕದಲ್ಲಿ ಕೆಳಗಿನ ಯಾವುದನ್ನು ವರ್ಲ್ಡ್ ಹೆರಿಟೇಜ್ ಸ್ಥಳವೆಂದು ಘೋಷಿಸಲಾಗಿದೆ? ಸರಿಯಾದಂಥ ಆಯ್ಕೆ 4, ಹಂಪೆ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ವಿಶ್ವದಲ್ಲೇ ಅತಿ ಹೆಚ್ಚು ತಂಬಾಕು ಬೆಳೆಯುವ ದೇಶ ಯಾವುದು? ಸರಿಯಾದಂಥ ಆಯ್ಕೆ 2, ಚೀನಾ ದೇಶ. ಮುಂದಿನ ಪ್ರಶ್ನೆ, ಕೈಗಾ ಸ್ಥಾವರವೊಂದು ಡ್ಯಾಶ್. ಇದಕ್ಕೆ ಸರಿಯಾದಂಥ ಆಯ್ಕೆ 4, ಅಣು ವಿದ್ಯುತ್ ಸ್ಥಾವರ. ವಾರಣಾಸಿಯಲ್ಲಿ ಗಂಗಾ ನದಿಯನ್ನು ಸೇರುವ ನದಿಯ ಹೆಸರೇನು? ಸರಿಯಾದಂಥ ಆಯ್ಕೆ 4, ವರುಣಾ ನದಿ. ಮುಂದಿನ ಪ್ರಶ್ನೆ, ನೈಋತ್ಯ ಮಾರುತಗಳು ಯಾವ ತಿಂಗಳಿನಲ್ಲಿ ಬೀಸುತ್ತವೆ? ಸರಿಯಾದಂಥ ಆಯ್ಕೆ 1, ಮೇಯಿಂದ ಸೆಪ್ಟೆಂಬರ್ವರೆಗೆ. ಮಹಾನದಿಗೆ ಅಡ್ಡಲಾಗಿ ಕಟ್ಟಿರುವ ಅಣೆಕಟ್ಟು? ಸರಿಯಾದಂಥ ಆಯ್ಕೆ 3, ಹಿರಾಕುಡ್ ಅಣೆಕಟ್ಟು. ಕಾಕಿನಾಡ್ ಬಳಿ ಬಂಗಾಳ ಕೊಲ್ಲಿಯನ್ನು ಸೇರುವ ನದಿ ಯಾವುದು? ಸರಿಯಾದಂಥ ಆಯ್ಕೆ 1, ಗೋದಾವರಿ ನದಿ. ಭಾರತದಲ್ಲಿ ಅತಿ ಹೆಚ್ಚು ಬಳಕೆಯಾಗುತ್ತಿರುವ ಆಂತರಿಕ ಜಲಮಾರ್ಗ ಯಾವುದೆಂದರೆ? ಆಯ್ಕೆ 3, ಹೂಗ್ಲಿ ನದಿ. ದಕ್ಷಿಣ ಧ್ರುವ ಕೇಂದ್ರವು 24 ಗಂಟೆ ಹಗಲನ್ನು ಹೊಂದಿರುವುದು? ಸರಿಯಾದಂಥ ಆಯ್ಕೆ 1, ಮಕರ ಸಂಕ್ರಾಂತಿಯ ದಿನದಂದು. ಭೂಮಿಯ ಮೇಲೆ ಋತುಗಳು ಉಂಟಾಗುವುದು? ಸರಿಯಾದಂಥ ಆಯ್ಕೆ 4, ವಾರ್ಷಿಕ ಚಲನೆಯಿಂದ.